ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ನನ್ನ ಆತ್ಮೀಯ ಸಹೃದಯಿ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರವಾಗಿ ವರ್ಷ ಭವಿಷ್ಯವನ್ನು ನೋಡ್ತಾ ಇದ್ದೇವೆ. ಈಗ ಮೇಷರಾಶಿಯ ವರ್ಷ ಭವಿಷ್ಯವನ್ನು ನೋಡೋಣ. ನೀವು ನೋಡ್ತಾ ಇರ್ತಕ್ಕಂಥದ್ದು ನಂದಿ ವಾಹಿನಿ. ನಂದಿ ವಾಹಿನಿಯಲ್ಲಿ ಬರುವಂತಹ ಎಲ್ಲ ಕಾರ್ಯಕ್ರಮಗಳು ತಮಗಿಷ್ಟವಾದರೆ ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗ ಮೇಷರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಅಶ್ವಿನಿ, ಭರಣಿ, ಕೃತ್ತಿಕಾ ನಕ್ಷತ್ರದ ಮೊದಲನೇ ಚರಣಕ್ಕೆ ಮೇಷರಾಶಿ ಬರುತ್ತೆ. ಮೇಷರಾಶಿಯ ಅಧಿಪತಿಯಾಗಿರ್ತಕ್ಕಂಥನು ಕುಜ. ಈಗ ಅಗಸ್ತ್ಯನಾಡಿ, ಕಾಲಜ್ಞಾನ, ಭೃಗುನಾಡಿ ಹಾಗೂ ದೃಗ್ಗಣಿತ ಅಂದರೆ ಜ್ಯೋತಿಷ್ಶಾಸ್ತ್ರ ಮುಖಾಂತರವಾಗಿ ಹಾಗೂ ಎಲ್ಲ ಜ್ಯೋತಿಷ್ಯಗಳ ಮೂಲವನ್ನು ಆಧಾರವಾಗಿಟ್ಟುಕೊಂಡು ವರ್ಷ ಭವಿಷ್ಯವನ್ನು ಪ್ರೆಡಿಕ್ಟ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಗ್ರಹಸ್ಥಿತಿಗಳನ್ನ ನೋಡ್ಕೊಂಡ್ಬಿಡೋಣ. ಗುರು ಎರಡನೇ ಮನೆಯಿಂದ ಮೂರನೇ ಮನೆಗೆ ಅಂದ್ರೆ ವೃಷಭದಿಂದ ಮಿಥುನಕ್ಕೆ, ಶನಿ ಹನ್ನೊಂದರಿಂದ ಕುಂಭರಾಶಿಯಿಂದ ಮೀನರಾಶಿಗೆ ಅಂದ್ರೆ ಹನ್ನೆರಡನೇ ಮನೆಗೆ, ರಾಹು ಹನ್ನೆರಡರಿಂದ ಹನ್ನೊಂದು ಮೀನರಾಶಿಯಿಂದ ಕುಂಭರಾಶಿಗೆ, ಹಾಗೂ ಕೇತು ಆರನೇ ಮನೆಯಿಂದ ಅಂದ್ರೆ ಕನ್ಯಾ ರಾಶಿಯಿಂದ ಐದನೇ ಮನೆಯಾದಂತಹ ಸಿಂಹರಾಶಿಗೆ. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಮೇಷರಾಶಿಯನ್ನ ಪ್ರೆಡಿಕ್ಟ್ ಮಾಡ್ತಾ ಹೋಗ್ಬೇಕು. ತಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಯಾಕೆಂತಂದ್ರೆ ಹೊಸ ಡಾಕ್ಟರ್ಗಿಂತ ಅಥವಾ ಹೊಸ ವೈದ್ಯರಿಗಿಂತ ಹಳೆ ರೋಗಿಯೇ ವಾಸಿ ಅನ್ನೋ ಹಾಗೆ ತಾವೆಲ್ಲವನ್ನು ತಿಳಿದುಕೊಂಡಿದ್ದೀರಿ. ತಮಗೆ ಯಾವುದೇ ರೀತಿಯಾದಂತಹ ಜ್ಞಾನದ ಕೊರತೆ ಇಲ್ಲ. Because ನೂರಾರು ವಿಡಿಯೋಗಳನ್ನ ನೋಡ್ತೀರಿ, ಅದನ್ನ ಕಂಪೇರ್ ಮಾಡ್ತೀರಿ, ಬಹಳ ಒಳ್ಳೆಯ ವಿಚಾರ. ಮತ್ತು ನೀವು ಅಧ್ಯಯನ ಮಾಡ್ತೀರಿ ಪ್ರತಿಯೊಂದನ್ನು, ಯಾರು ಹೇಳಿದ್ದು ಸರಿ, ಯಾರು ಹೇಳಿದ್ದು ರಾಂಗು, ಏನೇನು ಇದೆ ಅಂದ್ರೆ ಪೊಸಿಷನ್ಗಳನ್ನ ಕರೆಕ್ಟಾಗಿ ಹೇಳಿದ್ದಾರಾ, ಫಲಾಫಲಗಳನ್ನ ಕರೆಕ್ಟಾಗಿ ಹೇಳಿದ್ದಾರಾ ಅನ್ನೋದನ್ನೆಲ್ಲ ತಾವು ಪ್ರಾಜ್ಞ ಜನತೆ ಅಥವಾ ಆಸ್ತಿಕ ಜ್ಯೋತಿಷ ವೀಕ್ಷಕರು ತಾವು ಇದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಇರ್ತೀರಿ, ಅಧ್ಯಯನ ಮಾಡ್ತಾ ಇರ್ತೀರಿ. ಹಾಗಾಗಿ ತಮಗೆಲ್ರಿಗೂ ತಿಳಿದಿರೋ ಹಾಗೆ ಯಾಕೆ ಈ ಮಾತು ಹೇಳಿದ್ರೆ ತಮಗೆಲ್ರಿಗೂ ತಿಳಿದಿದೆ, ಮೇಷರಾಶಿಗೆ ಸಾಡೆ ಸಾತ್ ಪ್ರಾರಂಭ ಆಗುತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಹಾಗಾದ್ರೆ ಈ ಸಾಡೆ ಸಾತಿನ ಫಲ ಏನಾಗಬಹುದು ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಹೋದ್ರೆ ಸ್ವಲ್ಪ ಪರ್ಸಂಟೇಜ್ ವಯಸ್ಸು ಜಾಸ್ತಿ ಕೆಟ್ಟದ್ದೇ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇದರ ಅರ್ಥ ನಮಗೆ ನಿಮ್ಮಲ್ಲಿ ದ್ವೇಷ ಇದೆ, ಕೆಟ್ಟದ್ದನ್ನೇ ಹೇಳಬೇಕು ಅಂತನಾ? ಖಂಡಿತವಾಗಿಯೂ ಇಲ್ಲ. ಏನು ಫಲಾಫಲಗಳ ಸೂಚನೆ ಆಗತ್ತೋ ಅದನ್ನ ನಿಮಗೆ ತಿಳಿಸುವಂತಹ ಪ್ರಯತ್ನ ಮತ್ತು ಕೊನೆಯಲ್ಲಿ ಅದಕ್ಕೆ ಪರಿಹಾರವನ್ನು ಕೂಡ ಹೇಳ್ತೇವೆ. ಯಾಕೆಂತಂದ್ರೆ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಇದೆ, ಪರಿಹಾರ ಇಲ್ಲದೆ ಇರತಕ್ಕಂತಹ ಸಮಸ್ಯೆಯೇ ಇಲ್ಲ. ಹಾಗಾಗಿ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಪರಿಹಾರಗಳನ್ನ ತಿಳಿದುಕೊಳ್ಳಿ ಮತ್ತು ಪರಿಹಾರ ಮಾಡಿ ನಿಮ್ಮ ಸಮಸ್ಯೆಯನ್ನ ದೂರ ಮಾಡ್ಕೊಳ್ಳಿ. ಮೊದಲೇ ಒಂದು ತೀರ್ಮಾನಕ್ಕೆ ಬರೋದು ಬೇಡ. ಮೊದಲ ಮೂರ್ನಾಲ್ಕು ನಿಮಿಷದಲ್ಲೇ ಆ ಈ ಜ್ಯೋತಿಷ್ಯ ಹೀಗೇನೇನೆ, ಬರೀ ನೆಗೆಟಿವೇ ಹೇಳ್ತಾರೆ, ಕೆಟ್ಟದ್ದನ್ನೇ ಹೇಳ್ತಾರೆ ಅನ್ನುವಂತಹ ಯೋಚನೆ ಮಾಡುವಂತಹದ್ದು ಬೇಡ ಅನ್ನುವಂತಹ ಮಾತನ್ನ ಹೇಳ್ತಾ ನೋಡಿ, ಗುರು ಎರಡನೇ ಮನೆಯಿಂದ ಮೂರನೇ ಮನೆಗೆ ಗುರು ಬಲ ಬೇಕೇ ಬೇಕು. ಎರಡನೇ ಮನೆ ಧನಸ್ಥಾನದಲ್ಲಿದ್ದಾಗ ಗುರುವಿನ ಬಲ ಮೇಷರಾಶಿಯವರು ಇರುತ್ತಾ ಅಂತ ಕೇಳಿದ್ರೆ ಹೌದು ಇರುತ್ತೆ. ಆದ್ರೆ ನಿಮಗೆ ಇಲ್ಲಿ ಒಂದು ನೆನಪಿಟ್ಟುಕೊಳ್ಬೇಕು, ಗುರು ಇರ್ತಕ್ಕಂಥದ್ದು ಶುಕ್ರನ ಮನೆಯಲ್ಲಿ, ಅಲ್ಲಿ ಅವನು ಶತ್ರು ಗುರುವಿಗೆ. ಹಾಗಾಗಿ ಫೈನಾನ್ಷಿಯಲ್ ಲಾಸ್ ಆಗ್ಬೋದು, ಎಕನಾಮಿಕಲ್ ಸ್ಟೆಬಿಲಿಟಿ ಬರದೇ ಹೋಗ್ಬೋದು. ಅಂದ್ರೆ ಯೋಗ ಇದ್ದರೂ ಕೂಡ ಸಂಪಾದನೆ ಮಾಡ್ತಾ ಇದ್ರೂ ಕೂಡ ನನಗೆ ಉಳಿತಾ ಇಲ್ಲ ಅನ್ನುವಂಥದ್ದು. ಗೋಚಾರದಲ್ಲಿ ಬಲ ಇದೆ, ಹಾಗಾಗಿ ಸಂಪಾದನೆ ಆಗತ್ತೆ. ಆದರೆ ಶುಕ್ರನ ಮನೆ ಆಗಿರ್ತಕ್ಕಂಥದ್ರಿಂದ, ಅಂದ್ರೆ ಶತ್ರುವಿನ ಮನೆ ಆಗಿರ್ತಕ್ಕಂಥದ್ರಿಂದ ಬಹಳ ಬೇಗ ಖರ್ಚಾಗಿ ಹೋಗುತ್ತೆ. ಪ್ರಾರಂಭದಲ್ಲಿ ಇದು ಗಮನದಲ್ಲಿರಬೇಕು. ಅಂದ್ರೆ January to up to March, April, ಮೇವರೆಗೂ ಕೂಡ, ಯಾಕಂದ್ರೆ ಗುರುವಿನ ಪೊಸಿಷನ್ ಮೇನಲ್ಲಿ. ಹಾಗಾಗಿ ಈ ಒಂದು ನಾಲ್ಕೈದು ತಿಂಗಳುಗಳ ಕಾಲ ನಿಮಗೆ ಹಣ ಬರುತ್ತೆ, ಆದ್ರೆ ಖರ್ಚಾಗಿ ಹೋಗ್ತಾ ಇರತ್ತೆ. ನಂತರದಲ್ಲಿ ಮೂರನೇ ಮನೆಗೆ ಮಿಥುನ ರಾಶಿಗೆ ಹೋದಂತಹ ಸಂದರ್ಭದಲ್ಲಿ ಅವನು ಶತ್ರುನೇ, ರಾ ಮಿಥುನ ರಾಶಿ ಅಧಿಪತಿ ಆದಂಥವನು ಕೂಡ ಬುಧನೂ ಶತ್ರುನೇ ಆಗ್ತಾನೆ. ಅಲ್ಲಂತೂ ಗೋಚಾರ ಬಲವೂ ಇರೋದಿಲ್ಲ. ಮೂರನೇ ಮನೆ ವಿಪತ್ತು ಸ್ಥಾನವಾಗತ್ತೆ. ಆದ್ದರಿಂದಾಗಿ ಫೈನಾನ್ಷಿಯಲ್ ಲಾಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆಲ್ರೆಡಿ ನಿಮ್ಗೆ ಸಾಡೆ ಸಾತ್ ಪ್ರಾರಂಭ ಆಗೋಗಿರುತ್ತೆ. ಇದನ್ನೆಲ್ಲ ಮಾರ್ಚಲ್ಲೇ ನಿಮ್ಗೆ ಸಾಡೆ ಸಾತ್ ಪ್ರಾರಂಭ ಆಗೋಗಿರುತ್ತೆ ಮೇಷರಾಶಿಯವರಿಗೆ. ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚಕ್ಕೆ, ಮಾರ್ಚ್ ಎಂಡಲ್ಲಿ ನಿಮಗೆ ಸಾಡೆ ಸಾತ್ ಪ್ರಾರಂಭ ಆಗತ್ತೆ. ಹಾಗಾಗಿ ಗುರುಬಲ ಬೇಕೇ ಬೇಕು ಮತ್ತು ಎಕನಾಮಿಕಲ್ ಲಾಸ್ ಅನ್ನ ಕಡಿಮೆ ಮಾಡ್ಕೊಳ್ಬೇಕು. ಗುರು ಜೊತೆಗಿದ್ರೆ, ಅಂದ್ರೆ ಗುರುಬಲ ಇದ್ರೆ ನಿಮಗೆ ಯಾವ ಸಮಸ್ಯೆಗಳು ಬರೋದಿಲ್ಲ. ಎಲ್ಲದಕ್ಕೂ ಮೂಲ ಕಾರಣ ಗುರುವೇನೇನೆ. ಮನುಷ್ಯನಿಗೊಂದು ಗುರಿ ಇರಬೇಕಂತೆ, ಜೊತೆಗೊಂದು ಗುರು ಇರಬೇಕಂತೆ. ಗುರಿ ಸರಿಯಾಗಿದ್ರೆ, ಹೋಗುವ ಮಾರ್ಗ ಸರಿಯಾಗಿದ್ರೆ, ನಮ್ಮ ಡೆಸ್ಟಿನಿ ನಮ್ಗೆ ಕರೆಕ್ಟಾಗಿ ಗೊತ್ತಿದ್ರೆ ಯಾವುದೇ ಕಾರಣಕ್ಕೂ ತೊಂದರೆ ಆಗೋದಿಲ್ಲ, ಲಾಸ್ ಆಗೋದಿಲ್ಲ, ಸೋಲಾಗೋದಿಲ್ಲ. ಹಾಗಾಗಿ ಗುರುಬಲ ಬೇಕು. ಗುರುಬಲ ಅಂದ್ರೆ ಸಕ್ಸಸ್ ಅನ್ಬೋದು, ಲಕ್ ಅನ್ಬೋದು, ಅಥವಾ ನೀವೇನ್ ಮಾಡಿದ್ರು ಕೂಡ ಕ್ಲಿಕ್ ಆಗತ್ತೆ ಅಂತ ಹೇಳ್ಬೋದು. ಅದೇ ಗುರು. ಗುರು ಅಂತಂದ್ರೆ ನಿಮ್ಗೆ ಎಲ್ಲಾ ಕೆಲಸದಲ್ಲೂ ಜಯವನ್ನ ನೀಡತಕ್ಕಂಥವನು. ಬೇರೆ ಯಾವ ಗ್ರಹಗಳ ಯೋಗ ಇದ್ದರೂ ಕೂಡ, ಉದಾಹರಣೆ ಕೊಡ್ತಾ ಇದ್ದೇನೆ, ನಿಮಗೆ ಶುಕ್ರದಶೆ ಇದೆ, ರಾಜಯೋಗ ಇದೆ, ನಿಮಗೆ ಪಂಚಮಹಾಪುರುಷ ಯೋಗ ಇದೆ, ಲಕ್ಷ್ಮೀ ಕುಬೇರ ಯೋಗ ಇದೆ ಅಂತ ಹೇಳ್ತಾರಲ್ವಾ, ಎಲ್ಲಾ ಯೋಗಗಳಿಗೂ ಕೂಡ ಗುರು ಬೇಕೇ ಬೇಕು. ಗುರು ಬಲ ಇಲ್ಲ ಅಂದ್ರೆ ಇವ್ಯಾವುದು ಕೆಲಸ ಮಾಡಲ್ಲ, ನೆನ್ಪಿಟ್ಕೊಂಬಿಡಿ. ನಿಜವಾದಂತಹ ವೈದಿಕ ಜ್ಯೋತಿಷ ಶಾಸ್ತ್ರದಲ್ಲೂ ನೀವು ಹೇಳೋದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಯಾಕಂದ್ರೆ ನಿಗದಿತವಾದಂತಹ ಸಮಯ ಮತ್ತು ಅದನ್ನ ಹೇಳುವಂತಹ ಸಂದರ್ಭದಲ್ಲಿ ಅರ್ಥೈಸಿ ಹೇಳ್ಬೇಕು. ಸುಮ್ಮನೆ ಆ ಶಬ್ದವನ್ನ ಹೇಳ್ಕೊಂಡು ಹೋದ್ರೆ ನಿಮಗೆ ಫಲ ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ಗುರುವಿನ ಬಲ ಇದ್ದರೆ ಮಾತ್ರವೇ ನಿಮಗೆ ಉತ್ತಮವಾದಂತಹ ಫಲ ಅಥವಾ ಯೋಗ ಅನ್ನುವಂಥದ್ದು ಸಿಗತ್ತೆ ನೋಡಿ. ಹಾಗಾಗಿ ಗುರುವಿನ ಬಲ ಬೇಕೇ ಬೇಕು. ಮೇವರೆಗೂ ಓಕೆ, ಮೇ ನಂತರದಲ್ಲಿ ಗುರುಬಲ ಸಂಪೂರ್ಣವಾಗಿರೋದಿಲ್ಲ. ಹಾಗಾಗಿ ಗುರುವಿನ ಅನುಗ್ರಹಕ್ಕೋಸ್ಕರ ಗುರು ಸ್ತೋತ್ರ, ಗುರು ಪಠಣ, ಗುರು ಮಂದಿರ ದರ್ಶನ, ಗುರುವಾರ ಗುರು ಶಾಂತಿ, ಗುರುಗ್ರಹಕ್ಕೆ ಕಡಲೆಕಾಳು ಇಡತಕ್ಕಂಥದ್ದು, ಗುರುಗ್ರಹಕ್ಕೆ ದೀಪ ಹಚ್ಚತಕ್ಕಂಥದ್ದು, ಅಥವಾ ಅಶ್ವತ್ಥಮರ ಪ್ರದಕ್ಷಿಣೆಯನ್ನು ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡ್ಕೊಳ್ಳಿ. ಗುರುವಿನ ಅನುಗ್ರಹ ಬೇಕು. ಗುರು ದರ್ಶನ ಯಥೇಚ್ಛವಾಗಿ ಮಾಡಿ, ಗುರು ಸ್ತೋತ್ರಗಳನ್ನು ಯಥೇಚ್ಛವಾಗಿ ಹೇಳ್ಕೊಳ್ಳಿ. ಹಾಗಾದ್ರೆ ಶನಿ ಪೊಸಿಷನ್, ಈ ನಾಲ್ಕೇ ಗ್ರಹಗಳು ಲಾಂಗ್ ಪೀರಿಯಡ್ ಅಲ್ಲಿ ಚಲಿಸ್ತಕ್ಕಂಥವು. ಹಾಗಾಗಿ ಗುರು, ಶನಿ, ರಾಹು, ಕೇತು ಲಾಂಗ್ ಪೀರಿಯಡ್ ಅಲ್ಲಿ ಅವರಿಂದಲೇ ಮಾತ್ರವೇ ನಾವು ಡಿಸಿಷನ್ಗೆ ಬರ್ ಬರೋದಿಕ್ಕೆ ಸಾಧ್ಯ.
ಹಾಗಾಗಿ ಇಲ್ಲಿ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನ ಮಾಡ್ತಾರೆ ಮಾರ್ಚ್ ಕೊನೆಯ ವಾರದಲ್ಲಿ. ನೋಡಿ, ಶನಿ ಪರಮಾತ್ಮನಿಗೆ ಹನ್ನೊಂದನೇ ಮನೆ ಶುಭವ ಅಂತ ಕೇಳಿದ್ರೆ ಎಸ್, ಹೌದು. ಹಾಗಾಗಿ ನಿಮ್ಗೆ ಏನೇ ಸಂಪಾದನೆ ಮಾಡ್ಕೊಳ್ಳೋದಿಕ್ಕೋ, ಏನೋ ಸಾಧನೆ ಮಾಡ್ಕೊಳ್ಳೋದಿಕ್ಕೋ, ಪೊಸಿಷನ್ ಅನ್ನ ಪ್ರಾಪ್ತ ಮಾಡ್ಕೊಳ್ಳೋದಿಕ್ಕೋ ಇರುವಂತಹ ಸಂದರ್ಭ ಅಪ್ ಟು ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಎಂಡ್ ವರೆಗೆ ಹನ್ನೊಂದನೇ ಮನೆಯಲ್ಲಿರ್ತಾನೆ, ಕುಂಭರಾಶಿಯಲ್ಲಿರ್ತಾನೆ, ತನ್ನದೇ ರಾಶಿ, ಮೂಲ ತ್ರಿಕೋಣ. ಹಾಗಾಗಿ ಮೇಷರಾಶಿಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಆದರೆ ಯಾವಾಗ ಮೀನರಾಶಿಗೆ ಪ್ರವೇಶ ಆಗತ್ತೋ ಅಲ್ಲಿಂದ ಯೋಚನೆ ಮಾಡಬೇಕು. ನಿಮ್ಗೆ ಸಾಡೆ ಸಾತ್ ಪ್ರಾರಂಭ ಆಗತ್ತೆ ಮತ್ತು ವ್ಯಯಸ್ಥಾನದಲ್ಲಿ ಶನಿ ಪರಮಾತ್ಮ ಇರ್ತಾನೆ. ಹಾಗಾಗಿ ಉದ್ಯೋಗ ನಷ್ಟ, ಆರೋಗ್ಯದಲ್ಲಿ ತೊಂದರೆ ಉಂಟಾಗ್ತಕ್ಕಂತಹ ಸಾಧ್ಯತೆಗಳು. ಯಾಕಂದ್ರೆ ಅವನು ಆಯುಷ್ಯಕಾರಕ ಮತ್ತು ಕರ್ಮಕಾರಕ ಮೇಷರಾಶಿಯವ್ರಿಗೆ ನೋಡಿ ಟ್ವೆಲ್ತ್ ಹೌಸು. ಹಾಗಾಗಿ ಇದೆಲ್ಲ ಗಮನದಲ್ಲಿಟ್ಕೋಬೇಕು. ಮತ್ತು ಯಾರ ಮನೆಗೆ ಬಂದಿರ್ತಾನೆ? ಗುರುವಿನ ಮನೆಗೆ ಬಂದ್ ಗುರುವಿನ ಮನೆಗೆ ಬಂದಿರ್ತಾನೆ. ಇದೆಲ್ಲವನ್ನ ಯೋಚನೆ ಮಾಡಿಕೊಳ್ಬೇಕಾಗತ್ತೆ. ಶನಿ ನೋಡಿ, ಶನಿ ಪರಮಾತ್ಮ ಗುರುವಿನ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಸಮಬಲನಾಗಿರ್ತಕ್ಕಂತಹ ಗುರುವಿನ ಮನೆಗೆ ಟ್ವೆಲ್ತ್ ಹೌಸ್ ಅಲ್ಲಿ ಏನೇನಾಗ್ಬಹುದು ಮೇಷರಾಶಿಯವರಿಗೆ? ಉದ್ಯೋಗ ನಷ್ಟವಾಗ್ಬೋದು, ಅಥವಾ ಅಲ್ಲಿ ನೀವು ಸಾಡೆ ಸಾತ್ ಪ್ರಾರಂಭ ಆದ್ಮೇಲೆ ಹೆಲ್ತ್ ಪ್ರಾಬ್ಲಮ್ ಉಂಟಾಗ್ಬೋದು. ಅದರಲ್ಲೂ ಅಬೌವ್ ಫಿಫ್ಟಿ ಫಿಫ್ಟಿ ಫೈವ್ ಸಿಕ್ಸ್ಟಿಯಿಂದ ಹಿಡಿದಂತೂ ಅಂದ್ರೆ ಥರ್ಡ್ ಟೈಮ್ ನಿಮ್ಗೆ ಸಾಡೆ ಸಾತ್ ಬಂದಿದೆ ಅಂತ ಆದ್ರಂತೂ ಹೆಲ್ತ್ ಬಗ್ಗೆ ತುಂಬಾ ಜಾಗರೂಕತೆ ಬೇಕು. ಮಹಾಮೃತ್ಯುಂಜಯ ಜಪ, ಹನುಮಾನ್ ಚಾಲೀಸ ಪಠಣ ಮಾಡ್ಕೊಳ್ಳಿ, ಧನ್ವಂತರಿ ಜಪ ಜಪ ಅಮೃತ ಸಂಜೀವಿನಿ ಜಪ, ಇದೆಲ್ಲವನ್ನ ಮಾಡ್ಕೊಂಡಾಗ ಅಥವಾ ಸಪ್ತಚಿರಂಜೀವಿ ಮಂತ್ರಗಳು ಇವನ್ನೆಲ್ಲ ಹೇಳ್ಕೊಂಡ್ರೆ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ಆಯುಷ್ಯ ಚೆನ್ನಾಗಿರುತ್ತೆ. ಮಿಕ್ಕಿದ್ದು ಉದ್ಯೋಗದ ಸಮಸ್ಯೆಗಳಿಗೆ, ಪೊಸಿಷನ್ ಸಮಸ್ಯೆಗಳಿಗೆ, ಆರ್ಥಿಕ ಸಮಸ್ಯೆಗಳಿಗೆ ಅದಕ್ಕೆಲ್ಲ ಪರಿಹಾರವನ್ನು ಕೊನೆಯಲ್ಲಿ ಹೇಳ್ತೇನೆ. ಒಟ್ಟಿಗೆ ಒಂದೇ ಪರಿಹಾರವನ್ನು ಹೇಳ್ಬೋದು. ಆದ್ರೆ ಶನಿಯ ಟ್ವೆಲ್ತ್ ಹೌಸ್ ನಿಮಗೆ ವಿಶೇಷವಾಗಿ ಹೆಲ್ತ್ ಬಗ್ಗೆ ತುಂಬಾ ಕೇರ್ ತೆಗೆದುಕೊಳ್ಳುವ ರೀತಿಯಲ್ಲಿ ಮಾಡುತ್ತೆ. ಆಯುಷ್ಯಕ್ಕೆ ಸಂಬಂಧಪಟ್ಟಂತೆ ಆಯುಷ್ಯ ಚರು ಶಾಂತಿ ಮಾಡಿಕೊಳ್ಳಿ. ಯೋ ಬ್ರಹ್ಮ ಬ್ರಹ್ಮ ಉಜ್ಜವಾರ ಪ್ರಾಣೇಶಿರ ಕೃತ್ಯವಾಸ ಆಪಿನಾಕಿ, ಈ ರೀತಿಯಾಗಿ ಈ ಆಯುಷ್ಯ ಮಂತ್ರಗಳನ್ನ, ಆಯುಷ್ಯ ಸೂಕ್ತ ಮಂತ್ರಗಳನ್ನ, ಧನ್ವಂತರಿ, ಅಮೃತ ಸಂಜೀವಿನಿ, ಮಹಾಮೃತ್ಯುಂಜಯ ಮಂತ್ರಗಳನ್ನ ಪಠಣ ಮಾಡ್ಕೊಳ್ಳಿ. ಇದು ತುಂಬಾ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ಇನ್ನು ರಾಹು ಹನ್ನೆರಡರಿಂದ ಹನ್ನೊಂದನೇ ಮನೆ ಅಂದ್ರೆ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶ. ಗೋಚಾರದಲ್ಲಿ ಬಲ ಇದೆಯಾ ಅಂತ ಕೇಳಿದ್ರೆ ಇಲ್ಲ. ನೋಡಿ, ಇಲ್ಲಿ ಮಿತ್ರನಾಗಿರ್ತಕ್ಕಂತಹ ಪೊಸಿಷನ್ ಅನ್ನ ನಾವು ಕಾಣ್ತೇವೆ. ಯಾಕೆಂತಂದ್ರೆ ರಾಹು ಗ್ರಹಕ್ಕೆ ಶನಿ ಮಿತ್ರನಾಗ್ತಾನೆ, ಹನ್ನೆರಡನೇ ಮನೆಯಿಂದ ಕುಂಭರಾಶಿಗೆ ಅಂದ್ರೆ ಮಿತ್ರನ ಮನೆಗೆ ಪ್ರವೇಶ ಮಾಡ್ತಾನೆ. ಆದ್ರೆ ಇಲ್ಲಿ ಗೋಚಾರ ಅನ್ನುವಂಥದ್ದು ಬಂದಾಗ ಎಸ್ ಅಂದ್ರೆ ಹನ್ನೊಂದನೇ ಮನೆಗೆ ಬಂದ್ಮೇಲೆ ಗೋಚಾರದಲ್ಲಿ ಒಂದಷ್ಟು ಶುಭ ಫಲ ಇರುತ್ತೆ. ಅದು ಮೇನಲ್ಲೇ ಚೇಂಜ್ ಆಗುವಂಥದ್ದು, ಮೇನಲ್ಲಿ ಪೊಸಿಷನ್ ಚೇಂಜ್ ಆಗತ್ತೆ. ಸೊ ಹಾಗಾಗಿ ಹನ್ನೆರಡನೇ ಮನೆಯಲ್ಲಿದ್ದಾಗ ಬಲ ಇರತ್ತಾ ಅಂತ ಕೇಳಿದ್ರೆ ಇಲ್ಲ, ಮಿತ್ರನೂ ಅಲ್ಲ, ಗೋಚಾರದಲ್ಲಿ ಶುಭ ಫಲವೂ ಇಲ್ಲ. ಬಟ್ ಹನ್ನೊಂದನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಶನಿ ರಾಹುಗೆ ಮಿತ್ರನಾಗಿರ್ತಾನೆ ಮತ್ತು ಅಲ್ಲಿ ಗೋಚಾರದಲ್ಲಿಯೂ ಬಲ ಇರುತ್ತೆ. ಆರೋಗ್ಯವನ್ನ ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ಉತ್ತಮವಾದಂತಹ ಅವಕಾಶ.
ಆದರೆ ಈ ಹನ್ನೆರಡನೇ ಮನೆಗೆ ಬರುವುದ್ರೊಳಗಡೆ ಏನೇನಾಗಬಹುದು ಅನ್ನುವಂಥದ್ದಕ್ಕೆ ಒಂದಷ್ಟು ನಿಮಗೆ ಸಲಹೆಯನ್ನು ನೀಡಲಿಕ್ಕೆ ಬಯಸ್ತೇನೆ. ನೋಡಿ, ಯಾವುದೇ ರೀತಿಯಾದಂತಹ ದುಶ್ಚಟಗಳು ಬರ್ಬೋದು, because ಸಾಡೆ ಸಾತ್ ಇರುತ್ತೆ ಅನ್ನೋದನ್ನು ಗಮನದಲ್ಲಿಟ್ಕೋಬೇಕಾಗತ್ತೆ. ದುಶ್ಚಟಗಳಿಗೆ ಒಳಗಾಗ್ತಕ್ಕಂತಹ ಸಾಧ್ಯತೆಗಳು, ಅಥವಾ ಮದ್ಯಪಾನ, ಧೂಮಪಾನ ಈ ರೀತಿಯಾಗಿರ್ತಕ್ಕಂತಹ ಯೋಚನೆಗಳು ಮನಸ್ಸಿನಲ್ಲಿ ಹೊಸದಾಗಿ ಪ್ರಾರಂಭ ಆಗುವಂಥದ್ದು, ಅದಕ್ಕೆ ಅಡಿಕ್ಟ್ ಆಗುವಂತಹ ಸಾಧ್ಯತೆಗಳು ಬರುತ್ತೆ. ಇದನ್ನೆಲ್ಲ ದೂರ ಮಾಡ್ಕೋಬೇಕು, ಮಾಡಬಾರ್ದು ಕೂಡ. We are not promoting, ಅದನ್ನು ಮಾಡಬಾರ್ದು ಅಂತ ಹೇಳ್ತಾ ಇದ್ದೇವೆ. ಸೊ ಹಾಗಾಗಿ ಇದೆಲ್ಲ ಆರೋಗ್ಯಕ್ಕೆ ಹಾನಿಕರ ಅನ್ನುವಂಥದ್ದು ನೆನಪಿರಬೇಕು. ಮತ್ತು ಶತ್ರುಕಾಟ ಜಾಸ್ತಿ ಆಗ್ತಾ ಹೋಗುತ್ತೆ, ದುಶ್ಚಟಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಸಾಲದ ಬಾಧೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇವನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಆರೋಗ್ಯದಲ್ಲಿ ಏರುಪೇರಾಗತ್ತೆ. ಇದೆಲ್ಲ ಕೂಡ ಸಾಡೆ ಸಾತನ ಪೊಸಿಷನ್ನು ಮತ್ತು ಟ್ವೆಲ್ತ್ ಹೌಸ್ ರಾಹುನಿಂದಾಗಿ ಪ್ರಾರಂಭದಲ್ಲಿ ಇರು ಇರುವಂತಹ ಸಂದರ್ಭ, ಅಂದ್ರೆ ಮಾರ್ಚ್ ಟು ಮೇ ವರೆಗಿನ ಸಂದರ್ಭದಲ್ಲಿ ಇವೆಲ್ಲ ಜಾಸ್ತಿ ಆಗುತ್ತೆ. ಬಟ್ ಇದನ್ನ ರಿಕವರ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಲಾಂಗ್ ಪೀರಿಯಡ್ ತೆಗೆದುಕೊಳ್ಳುತ್ತೆ, because ಸಾಡೆ ಸಾತ್ ಕಂಟಿನ್ಯೂ ಆಗುತ್ತೆ. ಲೆವೆಂತ್ ಹೌಸ್ ಬಂದರೂ ಕೂಡ ಯಾವುದೇ ರೀತಿಯಾದಂತಹ ಉತ್ತಮವಾದಂತಹ ಫಲ ಅಥವಾ ಪೊಸಿಷನ್ ಅನ್ನ ಪ್ರಾಪ್ತ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ನಿಮಗೆ ವೈಯಕ್ತಿಕವಾಗಿ. ಹಾಗಾಗಿ ನೋಡಿ, ಇಲ್ಲಿ ನೀವು ಹನುಮಾನ್ ಚಾಲೀಸ ಪಠಣ, ಆಂಜನೇಯನ ದರ್ಶನ, ಆಂಜನೇಯನಿಗೆ ಪೂಜೆ, ಆಂಜನೇಯನ ಅಷ್ಟೋತ್ರ, ಸಿಂಧೂರ ಸಮರ್ಪಣೆ, ವೀಳ್ಯದೆಲೆ ಹಾರ, ವಡಮಾಲೆ ಈ ಥರದ್ದನ್ನೆಲ್ಲ ಸಮರ್ಪಣೆ ಮಾಡಿ ಆಂಜನೇಯನ ಪ್ರೀತ್ಯರ್ಥ ಯಥೇಚ್ಛವಾಗಿ ಪ್ರಾರ್ಥನೆ ಮಾಡಿಕೊಂಡ್ರೆ ಶತ್ರುಕಾಟ ದೂರವಾಗತ್ತೆ, ಸಾಲದ ಬಾಧೆ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ, ಯಾವುದೇ ದೊಡ್ಡ ಮಟ್ಟ ಸಾಲ ಆಗೋದಿಲ್ಲ ಮತ್ತು ದುಶ್ಚಟಗಳಿಂದ ದೂರವಾಗಿರ್ತೀರಿ ಮತ್ತು ಯಾವುದೇ ರೀತಿಯಾದಂತಹ ಸಮಸ್ಯೆಗಳನ್ನ ತಂದುಕೊಳ್ಳದೆ ಆದಷ್ಟು ಜಾಗರೂಕತೆಯಲ್ಲಿ ಇರ್ತೀರಿ. ಇನ್ನು ಕೇತು ಸಿಕ್ಸ್ತ್ ಹೌಸ್ ಟು ಅಂದ್ರೆ ಆರನೇ ಮನೆಯಿಂದ ಐದನೇ ಮನೆಗೆ, ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ, ಇದು ಬಹಳ ವಿಶೇಷವಾಗಿ ಗಮನಿಸಬೇಕಾಗಿರ್ತಕ್ಕಂತಹ ಅಂಶ. ನೋಡಿ, ಇಲ್ಲಿ ಯಾವುದೇ ವಿದೇಶಿ ವಿನಿಮಯ ಇರ್ಬೋದು, ಶೇರ್ ಮಾರ್ಕೆಟ್ ಇರ್ಬೋದು, ಯಾವುದೇ ಹೂಡಿಕೆ ಇನ್ವೆಸ್ಟ್ಮೆಂಟ್ ಇರ್ಬೋದು, ಅಥವಾ ಈ ಜಾಯಿಂಟ್ ವೆಂಚರ್ ಅಂತ ಹೇಳ್ತೇವೆ, ಅಲ್ಲೇನೋ ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೇನೆ, ಈ ತರದ ಹಲವು ರೀತಿಯಾಗಿರ್ತಕ್ಕಂತಹ ಇನ್ವೆಸ್ಟ್ಮೆಂಟ್ಗಳಲ್ಲಿ ನಷ್ಟವಾಗುವಂತಹ ಸಾಧ್ಯತೆಗಳು ಬರುತ್ತೆ ಆ್ಯಂಡ್ ನಿಮ್ಮ ಮೇಲೆ ಆಪಾದನೆಗಳು ಬರುವಂತಹ ಸಾಧ್ಯತೆಗಳಿದೆ. ಅದರಲ್ಲೂ ವಿಶೇಷವಾಗಿ ಕೇತು ಮತ್ತು ಈ ಶನಿಯ ಪೊಸಿಷನ್ ಅನ್ನು ನೋಡ್ತಾ ಹೋದಂತಹ ಸಂದರ್ಭದಲ್ಲಿ, ಗುರುವಿನ ಪೊಸಿಷನ್ನು ಮತ್ತೆ ಐದನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ, ಆರರಿಂದ ಐದನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಅದು ಸೂರ್ಯನ ಮನೆ. ಸೊ ಹಾಗಾಗಿ ಈ ಪೊಸಿಷನ್ಗಳನ್ನ ಗಮನದಲ್ಲಿಟ್ಟುಕೊಂಡ್ರೆ ಸರ್ಕಾರಿ ಉದ್ಯೋಗಿಗಳಿಗೆ ನಿಮ್ಮ ಮೇಲೆ ಆಪಾದನೆ ಬರುವಂತದ್ದು, ಎನ್ಕ್ವೈರಿಗಳಾಗುವಂಥದ್ದು ಅಥವಾ ಅಲಿಗೇಷನ್ ಪ್ರಾರಂಭ ಮಾಡುವಂಥದ್ದು ಇವೆಲ್ಲ ಸಾಧ್ಯತೆಗಳಿರುತ್ತೆ. ನೋಡಿ, ಇದೇ ಖಾಸಗಿ ಉದ್ಯೋಗಿಗಳಾದ್ರೆ ಉದ್ಯೋಗದಲ್ಲಿ ಟರ್ಮಿನೇಟ್ ಆಗುವಂತಹ ಸಾಧ್ಯತೆಗಳು ಕೂಡ ಬಂದ್ಬಿಡ್ಬೋದು. ಇದು ಯಾವುದನ್ನು ನಾನು ನಿಮ್ಗೆ ಹೆದರಿಸ್ತಾ ಇಲ್ಲ, ಜಸ್ಟ್ ನಿಮಗೊಂದು ಜಾಗರೂಕತೆ ಇರಲಿ ಅಂತ ಹೇಳ್ತಾ ಇದ್ದೇನೆ. ಸೊ ಹಾಗಾಗಿ ನೀವು ಇಲ್ಲಿ ಸಿಕ್ಸ್ತ್ ಹೌಸ್ ಇಂದ ಫಿಫ್ತ್ ಹೌಸ್ ಬಂದಂತಹ ಸಂದರ್ಭದಲ್ಲಿ ನಿಮ್ಮ ಮೇಲೆ ಆಪಾದನೆಗಳು ಬರುವಂಥದ್ದು, ಅಲಿಗೇಷನ್ಗಳು ಬರುವಂಥದ್ದನ್ನ ಕಡಿಮೆ ಮಾಡ್ಕೋಬೇಕಾಗತ್ತೆ, ಅಂದ್ರೆ ಜಾಗರೂಕತೆಯಿಂದ ಇರಬೇಕಾಗತ್ತೆ.
ನಮ್ಗೆ ಗೊತ್ತಾಗತ್ತಾ ಮೊದಲೇನೆ ಅಂತಂದ್ರೆ ನೋ, ಗೊತ್ತಾಗೋದಿಲ್ಲ. ಬಟ್ ತಪ್ಪು ಮಾಡುವಂತಹ ಸಂದರ್ಭದಲ್ಲಿ, ಯಾವುದೇ ಕೆಲಸ ತೆಗೆದುಕೊ ಮಾಡುವಂತಹ ಸಂದರ್ಭದಲ್ಲಿ, ಡಿಸಿಷನ್ ತೆಗೆದುಕೊಳ್ತಕ್ಕಂತಹ ಸಂದರ್ಭದಲ್ಲಿ ನೀವು ನೂರೆಂಟು ಬಾರಿ ಗಮನ ಹರಿಸಬೇಕು. ಇದರಿಂದ ಲಾಸು ಮತ್ತು ಲಾಭ ಏನೇನಿದೆ ಎಲ್ಲ ಆ್ಯಂಗಲ್ಗಳಲ್ಲಿ ಚೆಕ್ ಮಾಡಿಕೊಳ್ಬೇಕು. ಆವಾಗ ಮಾತ್ರವೇ ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಬರೋದಿಲ್ಲ. ಬರುವಂತಹ ತೊಂದರೆಗಳಿಂದ ದೂರ ಇರ್ತೀರಿ. ಇಲ್ಲದೆ ಹೋದ್ರೆ ಸಾಡೆ ಸಾತು ನಿಮ್ಗೆ ಗೊತ್ತಿದೆ ಏನೇನಾಗತ್ತೆ ಅಂತ. ಉದ್ಯೋಗ ನಷ್ಟವಾಗ್ಬೋದು, ಅಥವಾ ಸಾಲದ ಬಾಧೆ ಜಾಸ್ತಿ ಆಗ್ಬಿಡ್ಬೋದು, ಅಥವಾ ನಿಮ್ಮ ಮೇಲೆ ಯಾವುದೋ ಎನ್ಕ್ವೈರಿಗಳು ಪ್ರಾರಂಭ ಆಗ್ಬಿಡ್ಬೋದು. ಇದೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗಾದ್ರೆ ಏನೇನು ಪರಿಹಾರ ಮಾಡ್ಕೋಬೇಕು? ಶತ್ರು ಬಾಧೆ, ಸಾಲದ ಬಾಧೆ, ಆರೋಗ್ಯದ ತೊಂದರೆಗಳಿಗೆ, ಶತ್ರು ಬಾಧೆ ಸಾಲದ ಬಾಧೆಗಳಿಗೆ ನೀವೇನು ಮಾಡ್ಕೋಬೇಕು? ಹನುಮಾನ್ ಚಾಲೀಸಾಗಳನ್ನ ಹೇಳ್ಕೋಬೇಕು. ಮತ್ತು ಆರೋಗ್ಯದ ತೊಂದರೆಗಳಿಗೆ ಯಾವುದೇ ರೀತಿಯಾದಂತಹ ಅನಾರೋಗ್ಯ ಬಂತು ಅನ್ನುವಂತಹ ಸಂದರ್ಭದಲ್ಲಿ ಮಹಾಮೃತ್ಯುಂಜಯ ಜಪ, ಧನ್ವಂತರಿ ಜಪಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಫೈನಾನ್ಷಿಯಲ್ ಲಾಸ್ ಆಗದೇ ಇರುವಂತಹ ರೀತಿಯಲ್ಲಿ ಎಕನಾಮಿಕಲ್ ಗ್ರೋತ್ ಅಂದ್ರೆ ಆರ್ಥಿಕ ಅಭಿವೃದ್ಧಿಗೋಸ್ಕರವಾಗಿ ನೀವು ಸಾಡೆ ಸಾತ್ ಇರೋದ್ರಿಂದ ಏಳೂವರೆ ವರ್ಷ ಸಾಡೆ ಸಾತ್ ಇರುತ್ತೆ ಮೇಷರಾಶಿಯವರಿಗೆ, ಅಂದುಕೊಂಡಷ್ಟು ಸುಲಭ ಇರೋದಿಲ್ಲ. ಹಾಗಾಗಿ ಕುಬೇರ ಮಂತ್ರಗಳನ್ನ ಹೇಳ್ಕೊಳ್ಳಿ, ಕುಬೇರ ಅನುಗ್ರಹ ಪ್ರಾಪ್ತ ಮಾಡ್ಕೊಳ್ಳಿ. ಆವಾಗ ಆರ್ಥಿಕ ಅಭಿವೃದ್ಧಿ ಕಾಣ್ತೀರಿ, ಲಾಸ್ ಆಗದೆ ಇದ್ದಂಗೆ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ತೀರಿ. ಇಲ್ಲದೆ ಹೋದ್ರೆ ಈಗ ಕೊನೆಯ ಲಾಸ್ಟ್ ಐದಾರು ವರ್ಷದಲ್ಲಿ ಏನೇನು ಸುಖಗಳಿದ್ವೋ ಅದೆಲ್ಲವೂ ಕೂಡ ನಿಮಗೆ ಅವನತಿಯ ಕಡೆಗೆ ಹೊರಟೋಗತ್ತೆ. ಹೆದರಿಸ್ತಾ ಇಲ್ಲ, ಇದು ವಾಸ್ತವ. ಹಾಗಾಗಿ ಕುಬೇರ ಮಂತ್ರವನ್ನು ಹೇಳ್ಕೊಳ್ಳಿ, ಎಲ್ಲ ಎಕನಾಮಿಕಲ್ ಸ್ಟೆಬಿಲಿಟಿಯನ್ನು ನೀವು ಪ್ರಾಪ್ತ ಮಾಡ್ಕೊಳ್ತೀರಿ. ಏನು ಮಂತ್ರ ಹಾಗಾದ್ರೆ? ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯಾದಿ ಸಮೃದ್ಧಿಮ್ಮೆ ದೇಹಿ ದೇಹಿ ದಾಪಯ ಸ್ವಾಹ. ಇನ್ನೊಮ್ಮೆ ಹೇಳ್ತೇನೆ, ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯಾದಿ ಸಮೃದ್ಧಿಮ್ಮೆ ದೇಹಿ ದೇಹಿ ದಾಪಯ ಸ್ವಾಹ. ಈ ಮಂತ್ರವನ್ನ ಪಠಣ ಮಾಡ್ಕೊಳ್ಳಿ. ಕೆಳಗಡೆ ಸ್ಕ್ರೀನಲ್ಲಿ ಬರೋದು ಬರುತ್ತೆ, ಪಠಣ ಮಾಡ್ಕೊಳ್ಳಿ. ವ್ಯಾಕರಣ ಶುದ್ಧವಾಗಿ, ಅರ್ಥಸಹಿತವಾಗಿ, ಅರ್ಥಗರ್ಭಿತವಾಗದೆ ಅಂದ್ರೆ ಅರ್ಥ ವ್ಯತ್ಯಾಸವಾಗಬಾರ್ದು, ಆಯ್ತಾ? ಅರ್ಥಸಹಿತವಾಗಿ ಓದಿಕೊಂಡು ನೀವು ಪಠಣ ಮಾಡಿ ನಿಮ್ಮ ಜೀವನದಲ್ಲಿ ಆ ಕುಬೇರನ ಅನುಗ್ರಹ ಪ್ರಾಪ್ತ ಮಾಡಿಕೊಳ್ಳಿ. ಮತ್ತು ಯಾವುದೇ ರೀತಿಯಾದಂತಹ ಆರ್ಥಿಕ ಸಮಸ್ಯೆ ಇದ್ದರೂ ಕೂಡ ನೀವು ಶುಭ ಫಲವನ್ನು ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತೇನೆ. ಹಾಗಾಗಿ ಸಾಡೆ ಸಾತಿನ ಪರಿಹಾರವನ್ನು ಹೇಳಿದ್ದೇನೆ, ಸಾಲದ ಬಾಧೆ ಈ ತರದ ಸಮಸ್ಯೆಗಳಿಗೆ ಏನೇನು ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಹೇಳಿದ್ದೇನೆ. ಹಾಗಾದ್ರೆ ಇಷ್ಟಕ್ಕೆ ಮುಗಿದೋಯ್ತಾ ಮೇಷರಾಶಿಯ ಫಲ? ನೋ, ಇನ್ನೂ ತುಂಬಾ ಇದಾವೆ. ದಶಾಭುಕ್ತಿಗಳ ಆಧಾರದ ಮೇಲೆ, ಲಗ್ನ ಕುಂಡಲಿಗಳ ಆಧಾರದ ಮೇಲೆ, ಅಷ್ಟಕ ವರ್ಗದ ಆಧಾರದ ಮೇಲೆ ಹೇಳ್ಬಹುದು. ಸ್ವಾಮಿ ಇದನ್ನ ಯಾವುದನ್ನು ನೀವು ಹೇಳೇ ಇಲ್ಲ ಅಂತ ಹೇಳ್ತೀರಿ. ನೋಡಿ, ನಿಗದಿತವಾದಂತಹ ಸಮಯ ಅಂತಿರತ್ತೆ. ಜಾಸ್ತಿ ಲೆಂತಿ ವಿಡಿಯೋ ಮಾಡಿದ್ರೆ ನೀವು ನೋಡೋದಕ್ಕಾಗೋದಿಲ್ಲ. ಹಾಗಾಗಿ ಅದೆಲ್ಲವನ್ನ ತಿಳಿದುಕೊಳ್ಳಬೇಕು ಅಂದ್ರೆ ಅದೆಲ್ಲ ತಿಳಿದಿದೆ, ತಿಳಿಸಬಹುದು ನಿಮಗೆ. ನಾವು ಸ್ವಲ್ಪ ಅಧ್ಯಯನ ಮಾಡಿದ್ದೇವೆ ಅಂತ ಅಂದ್ಕೊಂಡಾಗ ನಿಮಗೆ ತಿಳಿಸಬಹುದು ಅಂತ ಅಂದ್ಕೊಂಡ್ರೆ ನೀವು ಇಲ್ಲಿ ವಿಡಿಯೋದಲ್ಲಿ ನಿಗದಿತವಾದಂತಹ ಸಮಯ ಸಾಧ್ಯ ಇಲ್ಲ, ಹಾಗಾಗಿ ನಿಮ್ಮ ಪರ್ಸನಲ್ ಪ್ರಿಡಿಕ್ಷನ್ ಅನ್ನು ತೆಗೆದುಕೊಳ್ಳಬೇಕಾಗತ್ತೆ. ನಿಮ್ಮದೇ ಜಾತಕ, ಜನ್ಮ ಕುಂಡಲಿ, ಡೇಟ್ ಆಫ್ ಬರ್ತ್ ಆಧಾರದ ಮೇಲೆ ನೀವು ಭವಿಷ್ಯವನ್ನು ತಿಳಿದುಕೊಳ್ಳಬೇಕಾಗತ್ತೆ. ಆವಾಗ ಮೇಷರಾಶಿಗೆ ಸಾಡೆ ಸಾತಿನ ಎಫೆಕ್ಟಿಂದಾಗಿ ಏನೇನು ತೊಂದರೆಗಳಾಗತ್ತೋ ಅದನ್ನೆಲ್ಲವನ್ನ ಪರಿಹಾರ ಮಾಡ್ಕೊಳ್ಬಹುದು. ನಿಮ್ಮ ಜೀವನವನ್ನ ಅನದರ್ ಒಂದು ಏಳೆಂಟು ವರ್ಷಗಳಿಗೆ ಸುಭಿಕ್ಷ ಮಾಡ್ಕೊಳ್ಳೋದಕ್ಕೆ ಏನೇನು ಮಾರ್ಗ ಬೇಕೋ ಅದನ್ನ ಪರಿಹಾರ ಅಂತ ಕಂಡುಹಿಡಿದುಕೊಳ್ಬಹುದು. ಈಗ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಶುಭವಾಗಲಿ ಅನ್ನುವಂಥ ದೃಷ್ಟಿಯಿಂದ ಲಿಮಿಟೆಡ್ ಏನೇನು ತಿಳಿಸ್ಲಿಕ್ಕೆ ಸಾಧ್ಯವೋ ಅದನ್ನೆಲ್ಲವನ್ನ ತಿಳಿಸಿದ್ದೇನೆ. ಹೆಚ್ಚಿನದಾಗಿರ್ತಕ್ಕಂತಹ ಮಾಹಿತಿಗೆ ಬಂದು ಭೇಟಿ ಮಾಡಿ ಅಥವಾ ಕೆಳಗಡೆ ದೂರವಾಣಿ ಸಂಖ್ಯೆ ಇರುತ್ತೆ, ದೂರವಾಣಿ ಕರೆಯನ್ನು ಮಾಡಿ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಿ ಅನ್ನುವಂತಹ ಮಾತನ್ನ ಹೇಳ್ತಾ ಎರಡ್ ಸಾವಿರದ ಇಪ್ಪತ್ತೈದರ ಮೇಷರಾಶಿಯ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರವಾಗಿ ಜನವರಿ ಟು ಡಿಸೆಂಬರ್ ವರ್ಷ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಇಷ್ಟವಾದ್ರೆ ಲೈಕು, ಕಮೆಂಟು, ಶೇರ್ ಮಾಡಿ. ಏನೇ ಡೌಟ್ಗಳಿದ್ರೂ ಕೂಡ ನೇರವಾಗಿ ಕರೆಯನ್ನು ಮಾಡಿ ಅದನ್ನ ಕ್ಲಾರಿಫೈ ಮಾಡ್ಕೊಳ್ಳಿ ಅನ್ನುವಂತಹ ಮಾತನ್ನ ಹೇಳ್ತಾ ಎಲ್ಲ ಮೇಷರಾಶಿಯವರು ಶುಭವಾಗಲಿ, ಸಂತೋಷವಾಗಿರಿ ಅನ್ನುವಂತಹ ಪ್ರಾರ್ಥನೆಯನ್ನ ಮಾಡ್ತಾ ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು, ಶುಭಂ ಭೂಯಾತ್.